ಇವರ ಒಂದು ಪ್ರಾಯೋಜಕತ್ವದಲ್ಲಿ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ನ ಸಂಪೂರ್ಣ ಸಹಕಾರದೊಂದಿಗೆ ಸ್ಥಳೀಯ ಸಂಘ ಸಂಸ್ಥೆಗಳ ಅಗತ್ಯ ಇರುವಂಥ ಒಂದು ಬಸ್ ನಿಲ್ದಾಣ, ಬಸ್ ತಗುದಾಣವನ್ನು ಅವರ ಪ್ರಾಯೋಜಕ ಪೂಜೆಯನ್ನು ನೆರವೇರಿಸಲಿಕ್ಕೆ ಆಗಮಿಸಿದಂಥ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ನ ಮುಖ್ಯಾಧಿಕಾರಿಯಾಗಿರುವಂಥ ಶ್ರೀಯುತ ಜಯಶಂಕರ್ ಇವರನ್ನು ನಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತ ನೀಡ್ತಾ ಇದ್ದೇವೆ. ಇವರಿಗೆ ಅದರ ಮುಖ್ಯಸ್ಥರು ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ವಿನಂತಿ ಮಾಡ್ತೇನೆ. ಸೇವಾ ಸಂಸ್ಥೆಯಾಗಿರುವಂಥ ಒಂದು ದೊಡ್ಡ ಒಂದು ಆಸೆ ಆಶಾಭಾವನೆಯಿಂದ ಮೊನ್ನೆ ತಾನೇ ಒಂದು ಬಡವರಿಗೆ ಮನೆಯನ್ನು ನಿರ್ಮಿಸಲು ಪಣ ತೊಟ್ಟಿರುವಂಥ ಕಿನ್ನಿಗೋಳಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗಿರ್ತಕ್ಕಂಥ ರೊಟೇರಿಯನ್ ಸಾಯಿನಾಥ್ ಶೆಟ್ಟಿ ಅವರಿಗೂ ಕೂಡ ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮುಲ್ಕಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಶ್ರೀಯುತ ಮೋಹನ್ ಕೋಟ್ಯನ್ ಇವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಇದರ ಈ ಬಸ್ ಸ್ಟ್ಯಾಂಡ್ ಹಿಂದೆ ಇದಾಗಬೇಕು ಅಂತ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಶ್ರೀಯುತ ವಿಲ್ಮಾರ್ ಅವರಿದ್ದಾರೆ. ಬಹಳ ಸಕ್ರಿಯ ರೋಟರಿ ಕ್ಲಬ್ಬಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರೊಟೇರಿಯನ್ ದೇವಿ ಶೆಟ್ಟಿ ಅವರಿದ್ದಾರೆ. ಆಗಮಿಸಿದಂಥ ಎಲ್ಲರನ್ನು ಕೂಡ, ಪತ್ರಕರ್ತ ಮಿತ್ರರನ್ನು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಅವರನ್ನು ಸ್ವಾಗತಿಸುತ್ತಾ ಇದೀಗ ನೇರವಾಗಿ ಗುದ್ದಲಿ ಪೂಜೆಯನ್ನು ನೆರವೇರಿಸ
ಇಂಚಡಿ ಇಂಚಡಿ ಬಿರಾಡ್ದಾನೆ.
ಎಲ್ಲರ ಪರವಾಗಿ ಈ ಒಂದು ಯೋಜನೆಗೆ ಶುಭ ಹಾರೈಸಬೇಕಾಗಿ ನಾನು ಕಿನ್ನಿಗೋಳಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದಂಥ ಸಾಯಿನಾಥ್ ಶೆಟ್ಟಿ ಅವರಲ್ಲಿ ನಾನು ವಿನಂತಿ ಮಾಡ್ತೇನೆ ಎಲ್ಲರ ಪರವಾಗಿ.
ಹೃದಯ ಭಾಗದಲ್ಲಿ ಇವತ್ತು ಒಂದು ಒಳ್ಳೆಯ ಶಿರೋನಾಮೆಯಿಂದ ಅವರ ಒಂದು ಸಾಮಾಜಿಕ ಸೇವೆಯನ್ನು ಗಮನಿಸಿಕೊಂಡು ಒಂದು ನೆರಳನ್ನು ಕೊಡುವಂತಹ ಒಂದು ವ್ಯವಸ್ಥೆ ಆಗಬೇಕು. ಮತ್ತು ಈ ಒಂದು ರಸ್ತೆ ಸಂಚಾರ ನಿಗಮದಲ್ಲಿ ಕೂಡ ಒಂದು ಒಳ್ಳೆಯ ಬದಲಾವಣೆಗಳನ್ನಾಗಬೇಕು. ಅಲ್ಲಲ್ಲಿ ಜನರು ನಿಲ್ಲುವುದು ಮತ್ತು ಅಲ್ಲಲ್ಲಿ ಬೈಕ್ ಕಾರುಗಳನ್ನು ನಿಲ್ಲಿಸುವುದು, ಅದನ್ನು ತಪ್ಪಿಸೋಕ್ಕೋಸ್ಕರ ಕಿನ್ನಿಗೋಳಿಯ ಪಟ್ಟಣ ಪಂಚಾಯಿತಿಯ ಆ ಅಧಿಕಾರಿಗಳು ಈ ಬಗ್ಗೆ ಸಮಾಲೋಚನೆ ಮಾಡಿದಾಗ ಅವರಿಗೆ ಸಿಕ್ಕಿದಂತಹ ಒಂದು ತುಳುನಾಡು ಅ್ಯಡ್ಸ್ ಅನ್ನುವಂಥ ಸಂಸ್ಥೆ ಏನಿದೆ, ಅವರ ಇರುವರ ಒಂದು ಸಂಬಂಧ ಅನ್ನುವಂಥದ್ದು ಬೆಸೆದು ಅದಕ್ಕೆ ಆ ಪ್ರಕಾಶ್ ಆಚಾರ್ಯರವರು ಒಂದು ರೀತಿಯ ಸ್ಪಂದನವನ್ನು ನೀಡಿ ಬಹಳಷ್ಟು ಒಂದು ಉತ್ತಮವಾದಂತಹ ಸಾಮಾಜಿಕ ಸೇವೆಯನ್ನು ಈ ಸಂದರ್ಭದಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ಖಂಡಿತವಾಗಿಯೂ ಕೂಡ ಇದು ಸಮಾಜಕ್ಕೆ ಅನುಕೂಲವಾಗುವಂತಹ ಒಂದು ವ್ಯವಸ್ಥೆ. ಹಾಗಿರುವಾಗ ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಮತ್ತು ಶೀಘ್ರದಲ್ಲಿ ಈ ಒಂದು ಇವತ್ತು ಮಾಡಿದಂತಹ ಶಿಲಾನ್ಯಾಸ ಕಾರ್ಯಕ್ರಮವು ಆದಷ್ಟು ಶೀಘ್ರದಲ್ಲಿ ಇದು ನೆರವೇರುವಾಗ ಆಗಬೇಕಂತ ಹೇಳಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸಿಕೊಂಡು ಎಲ್ಲರ ಪರವಾಗಿ ಶುಭವನ್ನು ಹಾರೈಸ್ತೇವೆ.
ಗುದ್ದಲಿ ಪೂಜೆ ನೆರವೇರಿಸಿದಂಥ ಜಯಶಂಕರ್ ಹಾಗೆ ರೋಟರಿ ಸಾಯಿನಾಥ್ ಮಾಸ್ಟರ್ ಹಾಗೂ ವೇದಿಕೆಯಲ್ಲಿ ಎಲ್ಲರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ತುಂಬು ಹೃದಯದಿಂದ ಧನ್ಯವಾದವನ್ನು, ಮುಖ್ಯವಾಗಿ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ತೆಂಗಿನಕಾಯಿ ಒಡೆಯೋದು ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ.
ಬರಲ್ಲ.
ಎಲ್ಲರೂ ಕೂಡ
ನಮ್ಮ ತುಳುನಾಡು ಅ್ಯಡ್ಸ್ ಕಂಪನಿದ ಒಂದು ಕಂಪನಿ ಓನರ್ ಪಂಡ ಪಟ್ಟಣ ಪಂಚಾಯತ್ ಕಿನ್ನಿಗೋಳಿದ ಮಸ್ತ್ ಸಪೋರ್ಟ್ ಕೊರಿಯೆರ್. ಪಂಡ ಇನಿ ಬಸ್ ಸ್ಟ್ಯಾಂಡ್ ಮಲ್ಪುನ ಉದ್ದೇಶ ದಾದ ಪಂಡ ಮೂಲು ಸಾರ್ವಜನಿಕರಿಗೆ ಉಂತುನಂಚಿನ ವ್ಯವಸ್ಥೆ ಇತ್ತಿಜಿ. ಅಂಚಾದ್ ಎಂಕಲ್ಲ ಪಟ್ಟಣ ಪಂಚಾಯತ್ ಅಕುಲು ಎಂಕಲೆನ್ ಕನ್ಸಲ್ಟ್ ಆದಿತ್ತೆರ್ ಪಂಡ ಒಂಜಿ ಇಂಚ ಬಸ್ ಸ್ಟ್ಯಾಂಡ್ ಮಲ್ಪರೆ ಉಂಡು. ಅಂಚಾದ್ ಇನಿ ಎಂಕುಲು ಒಂಜಿ ಇಂಥ ದಿನತಾನಿ ಗುದ್ದಲಿ ಪೂಜೆ ದೀದ್ ಎಂಕುಲು ಒಂಜಿ ಬಸ್ ಸ್ಟ್ಯಾಂಡ್ ಮಲ್ತೊಂದುಲ್ಲ. ಅಂಚ ನಾನು ಒಂಜಿ ಸಾರ್ವಜನಿಕರಿಗೆ ಮಾತೆರ್ಗ್ಲ ನನ್ನ ನೆಟ ಬತ್ತು ಉಂತುನಂಚಿನ ವ್ಯವಸ್ಥೆ ಎಂಕುಲು ಮಲ್ತೊಂದುಲ್ಲ. ದಾಯೆ ಪಂಡ ಒಂದು ಬಸ್ ಸ್ಟ್ಯಾಂಡ್ ದುಂಬು ಪ್ಲಾನ್ ಇತ್ತಿನ ಎಂಕಲ್ನ ಸುಖ ಒಂದು ಸರ್ಕಲ್ ದಲ್ಪ ಅಂದ್ ಪಂಡ ಅಲ್ಪ ಸರ್ಕಲ್ ದಲ್ಪ ದಾದ ಪಂಡ ಅಲ್ಪ ಟ್ರಾಫಿಕ್ ದ ಒಂಜಿ ಇಶ್ಯೂಸ್ ಇತ್ತಿನ ರೀಸನ್ ಪಂಡ ನಮ್ಮ ಕಿದೆ ಶಿಫ್ಟ್ ಮಲ್ಪದೆ ನಮ್ಮ ರಾಜಾಂಗಣದ ಕರೆಕ್ಟ್ ಸಭಾಂಗಣದ ಎದುರು. ಅಂಚ ನಮ್ಮ ಮಾತಾ ಕಿನ್ನಿಗೋಳಿದ ಜನಕುಲು ಬತ್ತು ಒಂಜಿ ಉಂತುನಂಚಿನ ವ್ಯವಸ್ಥೆ ಎಂಕುಲು ಮಲ್ತೊಂದುಲ್ಲ. ಅಂಚ ನಿಕಲ್ನ ಮಾತ ಸಪೋರ್ಟ್ ಎಂಕಲೆ ಬೋಡು. ಬಸ್ ಸ್ಟ್ಯಾಂಡ್ ಪಂಡ ಎಂಕಲ್ನ ಎಲ್ ಇ ಡಿ ಟೈಪ್ ಬರ್ಪುಂಡು ಪಂಡ ವಿತ್ ಲೈಟ್ ಅದು ಬರ್ಪುಂಡು. ಪಂಡ ರಾತ್ರಿ ಪೊರ್ತು ಮತ್ತು ಉಂತುನ ಕುಲ್ಲುನ ಮತ್ತು ವ್ಯವಸ್ಥೆ ಮಾತ ಉಪ್ಪುಂಡು. ಐಕ್ ಲೈಟ್ದ ವ್ಯವಸ್ಥೆ ಮಲ್ಪ ಪಂಡ ಒಂಜಿ ಪತ್ತು ಗಂಟೆ ಮುಟ್ಟ ಲೈಟ್ ಆನ್ ಉಪ್ಪುಂಡು ಎಂಕಲ್ನ. ಒಂಜಿ ಆಜಿ ಗಂಟೆ ಬಯ್ಯ ಸ್ಟಾರ್ಟ್ ಆಯಿನ ಪತ್ತು ಗಂಟೆ ಮುಟ್ಟ ಉಂಡು. ಉಂದು ನಮಕ್ ಟೋಟಲ್ ಕಾಸ್ಟ್ ಆದ್ ಎಂಕಲೆ ಒಂಜಿ ಮೂಜರೆ ಲಕ್ಷ ಮುಟ್ಟ ಎಂಕಲೆ ಉಂದು ಬರ್ಪುಂಡು ಪಂಡ ಖರ್ಚು ಮಾತ ಬರ್ಪುಂಡು. ಉಂದು ಪಂಡ ಎಂಕುಲು ತುಳುನಾಡು ಕಂಪನಿದ ಪುದರ್ಡ್ ಎಂಕುಲು ಫುಲ್ ಇನ್ವೆಸ್ಟ್ಮೆಂಟ್ ಮಲ್ತೊಂದುಲ್ಲ. ಪಂಡ ನೆತ್ತ ದಾಲ ಬೇತೆ ದಾಲ ಉಂದಿಜ್ಜಿ. ಪಂಡ ಎಂಕುಲು ಒಂಜಿ ಐತ ಒಂಜಿ ಅಡ್ವರ್ಟೈಸ್ಮೆಂಟ್ಲ ಬರ್ಪುಂಡು ಐತೆ. ಒಂಜಿ ಮೇಯ್ನ್ ಆದ್ ನೆತ್ತ ರೀಸನ್ ದಾದ ಪಂಡ ಒಂಜಿ ಸಾರ್ವಜನಿಕರಿಗೆ ಒಂಜಿ ನಮ್ಮ ಹೆಲ್ಪ್ ಆವಡ್ ಪನ್ಪಿನ ಒಂಜಿ ಉದ್ದೇಶದ ಒಂಜಿ ಮಲ್ತೊಂದುಲ್ಲ. ಇದು ಬಸ್ ಸ್ಟ್ಯಾಂಡ್ ಐತೆ ನಮ್ಮ ಮತ್ತೆ ಇನಿ ನಮ್ಮ ಗುದ್ದಲಿ ಪೂಜೆ ಆಂಡ್ ನಾನು ಒಂಜಿ ಟೂ ಡೇಸ್ ಎಂಕಲ್ನ ಫ್ಯಾಬ್ರಿಕೇಟರ್ ನಕುಲು ಬತ್ತದು ವರ್ಕ್ ಸ್ಟಾರ್ಟ್ ಮಲ್ಪೊಡು. ವಿತಿನ್ ಒಂಜಿ ಫೋರ್ ಡೇಸ್ ಎಂಕಲ್ನ ಕಂಪ್ಲೀಟ್ ಆಪುಂಡು. ಬೊಕ್ಕ ಸಾರ್ವಜನಿಕ ಕುಲ್ಲುನ ಒಂಜಿ ವ್ಯವಸ್ಥೆ ಆಪುಂಡು. ನಾ ಬೇತೆ ದಾಲ.
ಎಂಕುಲು ಪಂಡ ಸುರತ್ಕಲ್ ಇತ್ತ ಮೂಜಿ ನಾಲ್ ಬಸ್ ಸ್ಟ್ಯಾಂಡ್ ಮಲ್ದ, ಬೊಕ್ಕ ಈವನ್ ಎಂಕುಲು ಕಾರ್ಕಳ ಮಲ್ದ, ಉಡುಪಿಡ್ ಮಲ್ದ. ಬೊಕ್ಕ ಎಂಕುಲು ಎಂತ ಬೇತೆ ಬೇತೆ ಪ್ಲ್ಯಾನ್ಲ ಉಂಡು. ಪಂಡ ಬೇತೆ ಬೇತೆ ಪಂಡ ಕೆಲವು ಪ್ರೊಸೀಜರ್ ಮತ್ತು ಉಂಡದು. ಪಂಡ ಸಿಸ್ಟಮ್ಯಾಟಿಕ್ ನಮ್ಮ ಪೋಡಾಪುಂಡು. ಪಂಡ ಪುರಸಭೆ ಆವಡ್, ಮುನ್ಸಿಪಾಲಿಟಿ ಆವಡ್, ಪಂಚಾಯತ್ ಆವಡ್, ಅಕಲ್ನ ತೂಟೆ ನಮ್ಮ ಮಲ್ಪೊಡು ಪೋಡಾಪುಂಡು. ಅಂಚ ನನ ಬೇತೆ ಬೇತೆ ಮಸ್ತ್ ಬೈದುಂಡು. ಅಂಡ ಇತ್ತೆ ಫಸ್ಟ್ ನಮ್ಮ ಒಂಜಿ ಕಿನ್ನಿಗೋಳಿ ಪಂಡ ನಮ್ಮ ಊರಾಯಿನೆಟ್ ಒಂಜಿ ನಮ್ಮ ಮೂಲ ಒಂಜಿ ಫಸ್ಟ್ ಪ್ರಿಫರೆನ್ಸ್ ಕೊರ್ತ. ಪಂಡ ಎಂಕುಲು ಪಟ್ಟಣ ಪಂಚಾಯತ್ ಮೇ ಸಿ ಒಲ ಪಂತೆ, ಫಸ್ಟ್ ನಮಕ್ ಒಂಜಿ ಮುಲ್ತು ಬೇಗಡು ಆಯ್ನಾತ್ ಬೇಗ, ಏತ್ ಬೇಗ ಆಪುಂಡು ಆತ್ ಬೇಗ ಮಲ್ತು ಕೊರೊಡು ಅಂದ್. ಅಂಚ ನಮ್ಮ ಆಯ್ನಾತ್ ಬೇಗ ಇತ್ತೆ ಸ್ಟಾರ್ಟ್ ಮಲ್ಪು. ಪಂಡ ಇನಿ ನಮ್ಮ ಗುದ್ದಲಿ ಪೂಜೆ ನನ್ನ ವಿತಿನ್ ಟೂ ಡೇಸ್ ಎಂಕುಲು ವರ್ಕ್ ಸ್ಟಾರ್ಟ್ ಮಲ್ಪುವ. ಒಂಜಿ ತ್ರೀ ಫೋರ್ ಡೇಸ್ ಕಂಪ್ಲೀಟ್ ಮಲ್ಪುವ. ಬೊಕ್ಕ ಸಾರ್ವಜನಿಕ ಕುಲ್ಲುನ ವ್ಯವಸ್ಥೆ ಕಂಪ್ಲೀಟ್ ಆಪುಂಡು. ಲೊಕೇಶನ್ ಕಡಪ. ಹಾಂ, ಯಾನ್ ಇರೆಗ್ ಲೊಕೇಶನ್ ಕಡಪ ಕೊಡು ಏನಾರ ಕಡಪ ಕಡಪ. ಹಾಂ.